ಎಲ್ಲರಿಗೂ ನಮಸ್ಕಾರ ರೀ. ಒಬ್ರು ಸಿಸ್ಟರ್ ಅವರು ಆಪ್ರೇಷನ್ ಆದವ್ರಿಗೆ ಯಾವ ರೀತಿ ನಿಮ್ಮ ಕಡೆ ಅಡುಗೆ ಕೊಡ್ತೀರಿ ಅದನ್ನು ವಿಡಿಯೋ ಮುಖಾಂತರ ತೋರಿಸ್ರಿ ಅಂತಂದು ಕಮೆಂಟ್ ಹಾಕಿದ್ದೆ ರೀ. ಈಗ ತೋರ್ಸಾಕೇನಿಲ್ಲ ರೀ. ಈಗ ಒಂದೊಂದು ಮನೆ ವಾತಾವರಣ ಒಂದು ಥರ ಇರ್ತೈತೆ ರೀ. ಈಗ ನಮ್ಮ ಮನೆ ಒಳಗೆ ಮಾಡುವಂಥ ಅಡುಗೆ ಅವರಿಗೆ ಆರೋಗ್ಯಕ್ಕೆ ಸರಿ ಹೊಂತತೆ ಇಲ್ಲ ಗೊತ್ತಿಲ್ಲ ರೀ. ಹಾಗಾಗಿ ಈಗ ನಮ್ಮ ಕಡೆ ನಾವು ಯಾವ ರೀತಿ ಅಡುಗೆ ಕೊಡ್ತೇವೆ ಅಂದ್ರೆ ಸಪ್ಪನ್ ಕೊಟ್ಟಿರ್ತೇವೆ ರೀ. ಹಿಂಗೆ ಆಪ್ರೇಷನ್ ಆದವ್ರಿಗೆ ಅದು ಒಂದು ಎರಡು ತಿಂಗಳು ಮೂರು ತಿಂಗಳ ತನಕ ಕೆಂಪು ಖಾರದ ಅಡುಗೆ ಕೊಟ್ಟಿರ್ತೇವೆ ರೀ. ಮೆತ್ತಂದ ರೀ ಅವ್ರಿಗೆ ಜಿಗಟಿನ ರೊಟ್ಟಿ ಮಾಡಿಕೊಡೋದು, ಆಮೇಲೆ ಮೆತ್ತಂದ ಅನ್ನ ಮುಗುಚ್ಕೊಡೋದು, ಹಿಂಗೆ ಸ್ವಲ್ಪ ತುಪ್ಪ ಹಿಂಗೆ ಗಟ್ಟಿ, ಆಮೇಲೆ ಸಜ್ಜಕ ಕೊಡ್ತಾರೆ ರೀ ನಮ್ಮ ಕಡೆ ಮಾಡಿ. ಚಾಪ ಕೊಡೋದಿಲ್ಲ ರೀ, ಸ ಚಾದ ಬದ್ಲಿ ಸಜ್ಜಕ ಕೊಟ್ಟಿರ್ತಾರೆ ರೀ. ಈ ರೀತಿ ನಮ್ಮ ಕಡೆ ಮಾಡ್ತಾರೆ ರೀ. ಹಾಗಾಗಿ ಅವ್ರ ಸಿಸ್ಟರ್ ನಾವು ಹೇಳ್ರಿ ಅಡುಗೆ ಮಾಡಿ ತೋರಿಸ್ರಿ ಅಂತ ಹೇಳಿದೆ, ನೀವು ಮಾಡಿಲ್ಲ ಅಂತ ಏನು ಕಮೆಂಟ್ ಹಾಕಿದ್ದೆ ರೀ. ಅದ್ರ ಸಂಬಂಧ ಈಗ ಒಂದೊಂದು ಕಡೆ ವಾತಾವರಣ ಒಂದೊಂದು ಥರ ಇರ್ತೈತೆ ರೀ. ಈಗ ನಮ್ಮ ಮನೆ ಒಳಗೆ ಮಾಡುವಂಥ ಅಡುಗೆ ಈಗ ನಮ್ಮ ದೇಹಕ್ಕೆ ಹೊಂದ್ಕೊಂಡಂಗೆ ಈಗ ನೀ ನಾವು ಹೇಳ್ದಂಗೆ ಮತ್ತು ನಿಮ್ಮ ಮನೆ ಒಳಗೆ ಮಾಡಿಕೊಟ್ರವ್ರಿಗೆ ಹೊಂತತೆ ಇಲ್ರಿ. ಹಾಗಾಗಿ ಆರೋಗ್ಯದ ದೃಷ್ಟಿಯಿಂದ ನಾನು ತೋರಿಸ್ಲಿಲ್ಲ ರೀ. ನಮ್ಮ ಕಡೆ ನಾವು ಯಾವ ರೀತಿ ಮಾಡ್ತೀವಿ ಮತ್ತು ಯಾವ ರೀತಿ ಊಟ ಕೊಡ್ತೀವಿ ಅಂತಂದು ನಿಮ್ಗೆ ಹೇಳೇನ್ರಿ. ಹಸೆ ಖಾರ ಅಂಕರ ಒಟ್ಟ ಕೊಡಲ್ರಿ ನಾವು ಆಪ್ರೇಷನ್ ಆದವ್ರಿಗೆ. ಒಂದು ಎರಡು ತಿಂಗಳು ಮೂರು ತಿಂಗಳ ತನಕ ಬರೀ ಕೆಂಪು ಖಾರದ್ದು ಕೊಟ್ಟಿರ್ತೇವೆ ರೀ, ಮೆತ್ತಂದ ಮಾಡಿಕೊಡ್ತೇವೆ ರೀ. ಬಿರುಸಂದು ಪಲ್ಯ ಇದು ಇಂಥದ್ದೇನು ಕೊಡಂಗಿಲ್ಲ ರೀ ನಮ್ಮ ಕಡೆ. ಹಾಗಾಗಿ ಇಷ್ಟು ಹೇಳೇನ್ರಿ. ಮತ್ತೇನಾರ ಕೇಳಬೇಕಿತ್ತಂದ್ರೆ ಕಮೆಂಟ್ ಬಾಕ್ಸ್ನಾಗ ತಿಳಿಸ್ರಿ ಸಿಸ್ಟರ್ ಅವರೇ. ಆಮೇಲೆ ಚಹಾ ಕೊಡ್ತೇವೆ ರೀ, ಆದರೆ ಎದ್ದ ತಕ್ಷಣ ಚಹಾ ಕೊಡಂಗಿಲ್ಲ ರೀ. ಅದ್ರ ಚಾದ ಬದ್ಲಿ ಸಜ್ಜಕ ಕೊಡ್ತೇವೆ ರೀ. ಆ ನಂತರ ನಾಷ್ಟ ಆದ್ಮ್ಯಾಗ ಹಿಂಗೆ ಚಹಾ ಮಾಡಿ ಕೊಟ್ಟಿರ್ತೇವೆ ರೀ. ಆಮೇಲೆ ಬರ್ಷಣದ್ದು ಅಂತಂದು ಈ ಕುಂಬಳಕಾಯಿ, ಬದ್ನಿಕಾಯಿ, ಆಲೂಗಡ್ಡೆ, ಗಿಣ್ಣ ಇಂಥವು, ಗಿಣ್ಣದ ಹಾಲು ಇಂಥವು ಕೊಡಂಗಿಲ್ಲ ರೀ ನಮ್ಮ ಕಡೆ. ಬರ್ಷಣ ಅಂಥೇಳಿ ಈಗ ನಮ್ಮ ಮನೆಯೊಳಗೆ ಹಿಂಗೆ ಏನಾರ ಆಪ್ರೇಷನ್ ಆದವ್ರಿಗೆ ಒಟ್ಟ ಕೊಡಲ್ಲ ರೀ. ಬರ್ಷಣದ ಏನು ಇರ್ತೈತಲ್ಲ ರೀ ಅದು ಏನೂ ಕೊಡಲ್ಲ ರೀ. ಇಷ್ಟೇ ಆಪ್ರೇಷನ್ ಆದವ್ರಿಗೆ ಈ ರೀತಿ ನಾವು ಆಹಾರಗಳನ್ನು ಕೊಡ್ತೀವಿ ರೀ. ಬರ್ಷಣದ ನಂತರ ಒಟ್ಟ ಕೊಡಕ್ಕೆ ಹೋಗ್ಬ್ಯಾಡ್ರಿ. ನೀಲ ಹೆಸ್ರು ಕಾಳು ಹಾಕಿ ಸಬ್ಬಸ್ಗಿ ಬಂದಿತ್ತಲ್ಲ ಇಲ್ಲಿ ನಿನ್ನೆ ಮಾರಕ್ಕೆ, ಆ ಸಬ್ಬಸ್ಗಿ ಸೋಸಿಟ್ಟಿತ್ತ ಅದನ್ನು ಇದನ್ನು ಸಬ್ಬಸ್ಗಿದು ಹಾಕಿ ಪಲ್ಯ ಮಾಡೀನಿ. ಅವರಿಗೆ ಬಡ ಬಡ ಈಗ ಮತ್ತು ಶೇಂಗಾ ಹೊಡ್ಯಾಕ ಬರ್ತಾರ, ಅವ್ರು ಬರೋರಾಗ ನಾವು ಅಡುಗೆ ಮುಗಿಸ್ಕೊಂಡ್ವಿ ಅಂದ್ರೆ ಒಡ್ಯಾಕ ಕುಂದ್ರಾಕ ಬರ್ತೈತಿ. ಇದು ರೊಟ್ಟಿ ಒಂಚೂರು ಸಾರು ಅನ್ನ ಆದ್ರೆ ಆತಾವ. ಮಧ್ಯಾಹ್ನ ಮತ್ತು ಊಟಕ್ಕೆ ಅವರು ಇಲ್ಲೇ ಬಾ ಅಂತ ಹೇಳೈತಲ್ಲ, ಅದಕ್ಕೆ ಬಡ ಬಡ ಕೆಲಸ ಮುಗಿಸ್ಕೊಂಡು ನಾವು ಶೇಂಗಾ ಹೊಡ್ಯಾಕ ಕುಂದ್ರನಂತ. ಇದು ಆಕಳ ಹಾಲು ಹಿಂಡ್ಕೊಂಬರ್ಬೇಕು, ನಾವು ಹೋಗಿ ಆಕಳ ಹಿಂಡ್ಕೊಂಬರ್ಲೇವ?
ಹ್ಞೂ ಅಕ್ಕ, ಹಿಂಡ್ಕೊಂಬಾರ, ನಾನು ಬಡ ಬಡ ರೊಟ್ಟಿ ಮಾಡಿ ತೆಗೆದು ಬಿಡ್ತೇನೆ ಅಕ್ಕ. ರೊಟ್ಟಿ ಅನ್ನ ಸಾರದು ಮತ್ತು ಪಲ್ಯ ಹೆಂಗು ಮಾಡಿಬಿಟ್ಟೆ ಅಕ್ಕ ನೀನು. ಮತ್ತಿಬ್ರು ಒಂದೇ ಕೆಲಸ ಕುಂದ್ರದ್ ಬೇಡಕ್ಕ, ನೀನು ಆಕಳ ಹಿಂಡ್ಕೊಂಬಂದ್ ಬಿಡಕ್ಕ, ಮತ್ತೆ ಡೈರೆಕ್ಟ್ ಅದು ಹಾಕೋದಿರ್ತೈತಕ್ಕ. ನಾ ಬಡ ಬಡ ರೊಟ್ಟಿ ಅದು ಮಾಡಿ ತೆಗೆದು ಬಿಡ್ತೇನಕ್ಕ.
ಅಷ್ಟು ಮಾಡ್ತೇವ, ಮಾಡಿ ಹೋಗಿದ್ನಲ್ಲ ರೊಟ್ಟಿ ನಾನು.
ಇಲ್ಲ ಅಕ್ಕ ಬೇಡ, ಮತ್ತೆ ನೀ ರೊಟ್ಟಿ ಮಾಡ್ಕೊಂಡ್ ಕುಂತ್ರ ಹೊತ್ತಕತೆ ಅಕ್ಕ. ಮತ್ತೆ ಹಾಲು ಹಿಂಡಿದು ಅದು ಮಾಡಿ ಡೈರೆಕ್ಟ್ ಅದ ಹಾಕ್ತಾ ಒಂಬತ್ತುವರೆ ಅಂದ್ರೆ ನೀ ಹಾಲು ಹಿಂಡ್ಕೊಂಬಾಕ, ನಾ ಬಡ ಬಡ ರೊಟ್ಟಿ ಮಾಡಿ ತೆಗೆದು ಬಾಂಡೆ ಎಲ್ಲ ಕುಡಿಸಿ ನಾನು ಲಕ್ಷ್ಮಿ ತಿಕ್ಕೊಂಬರ್ತೇವಕ್ಕ. ಆಮೇಲೆ ಅರ್ಬಿ ಒಬ್ರು ಹಿಂಡಿ ಅದು ಒಣಾಕಕ್ಕೆ ಬರ್ತತಕ್ಕ.
ಮಾಡೋಣ? ಹ್ಞೂ ಆತು, ಹಂಗಾರೆ ನಾ ಹಾಲು ಹಿಂಡ್ಕೊಂಬರ್ತೇನಿ, ನೀನು ರೊಟ್ಟಿ ಮಾಡಿ ತೆಗೆದು ಬಿಡ ಹಂಗಾರ.
ಹ್ಞೂ ಅಕ್ಕ, ನಾನು ಚೂರು ಪಲ್ಯ ಕುದಿಲಿದೆ.
ನೀಲ ಪಲ್ಯ ದಾರಸ್ಬಾಡವಾ, ಚಂದಾಗ ಹಣ್ಣು ಕುದಿಸದನ ಅಂದ್ರೆ ರೊಟ್ಟೆ ಚಲೋ ಆಕತ್ತದ.
ಹ್ಞೂ ಅಕ್ಕ, ಆತಾಳಕ್ಕ.
ನಾವು ಮನೆಯಂದು ಹೊರ ಬಡ ಬಡ ಮುಗಿಸ್ಕೊಂಡು ಮ ಶೇಂಗಾ ಹೊಡ್ಯಾಕ ಕುಂದ್ರಬೇಕು. ಮತ್ತು ಅವ್ರಿಗೆ ಹತ್ತು ಹತ್ತುವರೆ ಅಂದ್ರೆ ಬಾ ಅಂತ ಹೇಳಿ ಮತ್ತು ನಮ್ದೇ ಕೆಲಸ ಆಗ್ಲಿಕ್ಕಂದ್ರೆ ಮತ್ತು ಅವ್ರ ಜೊತೆ ನಾವು ಬಡ ಬಡ ಒಗದ್ವಿ ಒಡದ್ವಿ ಅಂದ್ರೆ ಇವತ್ತಿಗೆ ಮುಗಿದು ಬಿಡ್ತೈತಿ ಶೇಂಗಾ. ಅದು ಒಡಿದು ನಾಳೆಲ್ಲ ಹಸನ್ ಮಾಡ್ಕೊಂಡು ಅಳಿಸಿ ಅವ್ರದ್ದು ಏಟೇಟ್ ಪಗಾರ ಆಗೈತೆ ಅಷ್ಟು ಲೆಕ್ಕ ಗಂಡು ಮಕ್ಳ ಕಡೆ ಲೆಕ್ಕ ಮಾಡಿಸ್ಕೊಟ್ಬಿಟ್ರೆ ಮುಗಿತೈತಿ. ಮತ್ತು ಇನ್ನು ಬಿತ್ತಾಕ ಹೋಕಾರ, ಮತ್ತಿನ್ನು ಅದು ಬಿತ್ತುದು ಅಡುಗೆ ಅದು ಇದು ಮತ್ತೆ ಚಲೋ ಆಕತ್ತೇನು ಹೊಲದ್ದು ಪುರ್ಸೊತ್ತು ಇರಂಗಿಲ್ಲ. ಬಡ ಬಡ ಇವತ್ತು ದಿನ ಮತ್ತೆ ಎರಡು ಮೂರು ದಿನ ಮಾಡೋ ಕೆಲಸನ ಬಡ ಬಡ ಎರಡು ದಿನಕ್ಕೆ ಮುಗ್ಸುನಂತಾಳೆ ಕಮಲಕ್ಕ ಒಡೆದು ಕೊಡ್ತೇವ ನಾವು ಶೇಂಗಾ ಅಂದಾರ ಅವರು. ಅದಕ್ಕೆ ಬಡ ಬಡ ಅವ್ರಿಗೆ ಅಡಿಗೆನೂ ಆತು, ಎಲ್ಲ ಆತು. ಇನ್ನೇನೈತಿ, ಇದನ್ನು ಅರಿವಿ ಬಂಡೆ ಅದಾವ, ಒಟ್ಟು ಎಲ್ಲ ಕೆಲಸ ಮುಗಿಸ್ಕೊಂಡು ಶೇಂಗಾ ಹೊಡ್ಯಾಕ ಕುಂತ್ಬಿಟ್ರೆ ಎಲ್ಲ ಮತ್ತೆ ಕೆಲಸ ಮುಗ್ದಂಗೆ ಆಕತಿ. ಮಧ್ಯಾಹ್ನ ಮತ್ತೆ ಎರಡು ಎರಡುವರೆ ಸುಮಾರು ಊಟ ಮಾಡಿದ್ರೆ ಆತು. ಅವ್ರೇನು ಗಿರ್ಜಾ ಅವ್ರು ಹೊಳ ಮಳ ಏನು ಕರ್ಯಾಕೆ ಬರಬೇಡ ಕಮಲಕ್ಕ, ನಿನ್ನ ಮನೇನ ಹೊರೆ ಮುಗಿಸ್ಕೊಂಡು ನಮ್ಮ ಕೆಲಸ ಮಾಡ್ಕೊಂಡು ನಾವು ಬರ್ತೇವೆ ಅಂತ ಹೇಳ್ಯಾರ. ಹತ್ತುವರೆ ಸುಮಾರು ಅಷ್ಟ ಮಾಡಿದ್ರ ಆತು. ಮತ್ತೆ ಇನ್ನೆಲ್ಲೇ ಕರ್ಯಾಕೆ ಹೋದ್ನಿ ಅಂದ್ರೆ ಮತ್ತೆ ಅಷ್ಟ್ರಾಗ ಮತ್ತೆ ಮನ್ಯಾಗ ಕೆಲಸ ಆಕತಿ.
ಅವಾಗ ಎರಡು ದಿನ ಆತು ನಾನು ಫೋನ್ ಹಚ್ಚಿಲ್ಲ, ಅವರು ಹಚ್ಚಿಲ್ಲ. ಅವ್ರದ್ದು ಹೊಲದಾನ್ ಸುಗ್ಗಿ ಕೆಲಸ ಮತ್ತು ಪುರ್ಸತ್ ಇರಂಗಿಲ್ಲ ಪಾಪ. ರಮ್ಯಾನ ಮತ್ತು ಕಾಲೇಜಿಗೆ ಹೋಗ್ಕಳ ಎಲ್ಲ, ಮತ್ತೆ ಆಕಿ ಹೋಗೋರಾಗ ಏಟಕ ತಾಟ್ ಮಾಡ್ತಾವ, ಮತ್ತೆಲ್ಲ ಹೋಗ ಬಿದ್ದು ಬಿಡ್ತದೆ ಕೆಲಸ. ಮತ್ತು ಮಧ್ಯಾಹ್ನ ಅಜ್ಜ ಮಗು ಬಿಸಿದ ಬೇಕು ರೊಟ್ಟಿ ಚಪಾತಿ, ಮತ್ತು ಮಾಡಿ ಲಟಿಸಿ ಚಪಾತಿ ಅಂದ್ರೆ ಚಪಾತಿ, ರೊಟ್ಟಿ ಅಂದ್ರೆ ರೊಟ್ಟಿ, ಮತ್ತು ಹಂಗೆ ಅಡಿಚಿ ಪಾಪಕ್ಕಿದು ಹೊರಗೆ ಒಳಗೆ ಕೆಲಸ. ನಾವು ಶೇಂಗಾವಡಿ ಗದ್ದಲ್ದಾಗ ನಾನು ಹಚ್ಚಿಲ್ಲ, ಸಂಜೆ ಮುಂದೆ ಒಟ್ಟು ಹಚ್ಚಿ ಹೆಂಗದಾರ ಅಷ್ಟು ಆರಾಮದಾರ ಕೇಳಿ ಮಾತಾಡಿರ್ತೇನೆ. ಹಿಂಡ್ಕೊಂಬಂದೆ ಯಾಕ ಮುಗಿತಾ ಅಕ್ಕ ಅದು ಹಿಂಡುದಕ್ಕ?
ಹ್ಞೂ ಆತು ನೋಡು, ಹಿಂಡ್ಕೊಂಬಂದೆ. ಇದನ್ನ ಡೈರೆಕ್ಟ್ ಅದು ಕ್ಯಾನ್ಯಾಗ ಹಾಕಿ ಕೊಟ್ಟು ಕಸಿನ್ನೆ. ಇವು ಮನಿ ಹಾಲು ನೋಡಿ ಗಿರ್ಜಾವಕ್ಕೂ ಕೊಟ್ಟು ಕಸೀನಿ. ರೊಟ್ಟಿ ಮಾಡೋದಾತಂದ್ರೆ ಕಾಸು ತೆಗಿಯವ.
ಹ್ಞೂ ಕೈಲೇ ಇಟ್ಬಿಡಕ್ಕ ಈಚೆ ಕಡೆ.
ಎಸ್ಕೊಳ್ಳೇನ ನೀಲ?
ಏ ಬ್ಯಾ ಬಿಡಕ್ಕ, ಇದೇ ಮತ್ತು ನಿಂದೇನ್ರ ಬೇರೆ ಕೆಲಸ ಇದ್ರ ಮಾಡಕ್ಕ, ನಾ ಬಡ ಬಡ ಬಡದು ತೆಗೆದು ಬಿಡ್ತೇನಕ್ಕ.
ನಾನು ಬಾಂಡ್ಯದ ತಿಕ್ಕೊಂಬರ್ತೇನೆ ನೋಡು, ಹಂಗಾರ ಅರ್ಬಿ ಅದು ಒಗದು ಹಾಕ್ಬಿಡ್ತೇನಿ. ನೀ ಬಡ ಬಡ ರೊಟ್ಟಿ ಮಾಡು, ಸಾಕು ಅವಸ್ ಮಾಡಿ ತೆಗಿ. ಮತ್ತು ಮನೆ ಹೆಂಗೆ ಸೆಕೆಂಡ್ ರೊಟ್ಟಿ ಮಾಡಿಟ್ಟೇನಿ, ಅವನಸ್ ಸೆಕೆಂಡ್ ರೊಟ್ಟಿ ಇದು ಮೆತ್ತನು ಕೊಡಾಕ್ ಬರ್ತೈತಿ.
ಈಗ ಅನ್ನಕ್ಕಕ್ಕ ಬ್ಯಾಳಿ ಸಾರು ಮಾಡಿಬಿಡ್ಲೇನಕ್ಕ, ಮಂದಾಗ ಚಲೋ ಆಕತಿ.
ಟಮಾಟೆ ಏನದ ನೋಡ್ಯವ, ಚಲೋ ಅದಾವು. ಒಂದು ಈಟ್ ಒಂದು ಮುಕ್ಕ ಬೇಳೆ ಹಾಕು, ಭಾಳ ಹಾಕ್ಬೇಡ. ಮತ್ತು ಹೆಸರು ಕಾಳುನು ಅದೈತೆ, ಇದನ್ನ ಅದು ಸಬೇಸ್ಗೆ ಹಾಕಿ ಮಾಡ್ಯಾವಲ್ಲ ಅನ್ನದಾಗಣ ಒಳ್ಳೆ ಚಲೋ ಆಕತ್ತದ. ಅದಕ್ಕೆ ಒಂದು ಚೂರು ಮಾಡು, ಒಂದು ಈಟ ಬೇಳೆ ಹಾಕಿ ಮಂದ ಮಾಡು. ಇದನ್ನ ನಾನು ಬಾಂಡೆ ಒಗ್ಯಾನ ಅದು ಮಾಡ್ಕೊಂಡು ಬರ್ತೇನೆ ನೀ ಹಂಗಾರೆ ಮಾಡು. ಅನ್ನ ಮಾಡಿ ಸಾರು ಮಾಡಿ ಉಷ್ಟ್ರಿಗೆ ಆಗುವಂಗ ಮಾಡಿ ತೆಗೆದ್ಬಿಡು.
ಹ್ಞೂ ಅಕ್ಕ ಆತು ಅಕ್ಕ ಹಂಗಾರೆ. ಹಾಲು ಕಾಯಕಿಟ್ಟೇನಿ, ಇವ ಸಾಲು ಕಾದು ಬಂದ್ರೆ ಆಮೇಲೆ ಇದು ಅನ್ನ ಒಂದು ಮಾಡಿ ತೆಗೆದು ಸಾರು ಮಾಡಂದ ಅಕ್ಕ ಸಾರು ಮಾಡಿದ್ರತ್. ಅನ್ನದಾಗ ಉಪ್ಪಿನಕಾಯಿ ಅದ ಐತಿ, ಮಾವಿನಕಾಯಿ ಉಪ್ಪಿನಕಾಯಿ ಅದ ಹಚ್ಚಿದ್ರ ಅದು ರುಚಿ ಆಕತಿ. ರೊಟ್ಟಿ ತಿಂದು ಒಟ್ಟು ಮ್ಯಾಗ ಅನ್ನ ಸಾರು ಉಪ್ಪಿನಕಾಯಿ ತಿಂತಾರ, ಒಳ್ಳೆ ರುಚಿ ಆಕತಿ. ಸಾರನ್ನು ಒಗ್ಗರಣೆ ಹಾಕಿನ್ನೆ, ಸಾರು ಒಟ್ಟು ಕಳ ಕಳ ಕುದಿಲಿ ಅಂದ್ರೆ ಎಷ್ಟು ಕುದಿತೈತೆ ಅಷ್ಟು ರುಚಿ ಬರ್ತೈತೆ ಸಾರು. ಅನ್ನ ಒಂದು ಮಾಡಿ ತೆಗೆದು ಬಿಟ್ರೆ ಅಡಿಗೆನೂ ಮುಗಿತೈತಿ. ಮತ್ತೇನೈತೆ ಅಕ್ಕನು ಬಾಂಡ್ಯಾದ ತಿಕ್ಕಾಕತ್ತಾಳ, ಬಡ ಬಡ ಶೇಂಗಾ ಹೊಡ್ಯಾಕ ಕುಂತ್ ಬಿಟ್ರಾತ. ಹಾಲಿಗೆ ಒಂದು ಬಾಯಿ ಮುಚ್ಚಲಿಲ್ಲ ನೋಡ್ ನಾನು, ಮತ್ತು ಸಾರಿಗೆ ಸಿಡಿತಂದ್ರೆ ಮತ್ತೆ ಒಡೆದ ಬಿಡ್ತಾವ ಹಾಲು. ಆ ತಗೋ ಸಾರನ್ನ ಕುದೀತು ಕೆಳಗಿಳಿವಿ ಹೊಕ್ಕಿನ ಶೇಂಗಾ ಹೊಡ್ಯಾಕ.
ಆತಾವ ಹಂಗಾರ ಸಾರು ಅನ್ನ ಎಲ್ಲ ಮಾಡಿದೆ?
ಹ್ಞೂ ಅಕ್ಕ ಎಲ್ಲ ಮುಗೀತು ನೋಡಕ್ಕ, ಅಡಿಗೆಲ್ಲ ಮುಗೀತು. ಇದು ಚಾ ಕುಡಿತೀನ ಕೊಟ್ಟು ಚಾ ಕುಡಿದ್ ಕುಂದ್ರ ನಾನು, ಯಾಕ ತಲೆ ಚಿಟಿ ಚಿಟಿ ಅನ್ನತದಕ್ಕ, ತಂಪೈತಲ್ಲ.
ಮಾಡುವ ಹಂಗಾರ ಒಂದಿಟ್ಟು ಚಾನ್.
ಅತ್ತಿಯರಕ್ಕ ಅವ್ರಿಗೆ ಚಾ ಮಾಡ್ತಿದ್ದೆ ಅದಾರನಕ್ಕ, ಆಚೆ ಕಡೆ ಮನೆಗೆ ಹೋಗಿ ನಾನು ಆತಿದ್ರು.
ಏ ಹೋದ್ರು ಅನಿಲ್ಲ ಅವ್ರು. ನಾನು ಒಗ್ಯಾನ ಮಾಡಾತಿದ್ನಲ್ಲ ಹೊರಗೆ, ಇದು ನೀಲಾಗ ಅದು ಹೇಳ್ಬಾಕಂಬ್ಲವ, ನಾ ಹೋಗಿ ಬರ್ತೇನಿ, ಕರ್ಯಾಕಶರ್ ಅವರು ಹೋಗಿ ಬರ್ತೇನೆ ಅಂತಂದ್ರೆ ಅವು ಮತ್ತು ಅವ್ರು ಇನ್ನು ಬರೋದಿಲ್ತ ಹೋಗ ಆಕಿ ನಾನಿಲ್ಲ, ಸಂಜೆಗೆ ಬರ್ತಾರ ಅವ್ರು, ನಮ್ಗೆ ಅಷ್ಟೇ ಇಟ್ಬಿಡು ಚಾನ್.
ಲಕ್ಷ್ಮಿಗೆ ಇಡ್ಲೇನಕ್ಕ?
ಏ ಬ್ಯಾಡವಾ ಹೊಳ ಮಳ ಚಾ ಬೇಡ, ಮೊದ್ಲು ಪಿತ್ತಾಕತ್ತಂತಾಳ ಮುಂಜಾನೆ ಅದು ಮತ್ತೆ ವಾ ವಾ ಅಂತಂದು ಪಿತ್ತಾಗುತ್ತಲಿನ ವಾಂತಿ ಮಾಡ್ಕೊಂತ ನಿಂತು ಬಿಡ್ತಾಳ. ಬ್ಯಾಡವಾ ಇವ, ಮೊದ್ಲು ಎದಿ ಉರಿದು ತ್ರಾಸಾಕತ್ತಕಿ ಚಾ ಭಾಳ ಕುಡಿತ್ಲೇನ, ಆಕಿಗೇನು ಚಾ ಬೇಡ. ಇವ ಸ್ಟೀಲಿನ ಗ್ಲಾಸ್ನಾಗ ಮತ್ತೆಲ್ಲ ಹಾಕ್ತಿ, ಕುಡಿದ್ ಬಗ್ಗೆ ಇರ್ತಾವಲ್ಲ ಪ್ಲಾಸ್ಟಿಕ್ಕಿನ ಕಪ್, ಅದ್ರಾಗ ಹಾಕ್ಬಿಡು. ಹೊಳ ಮಳ ಹೊಳ ಮಳ ಮತ್ತೆ ಬಾಂಡೆ ಕುಡುದು ತಿಕ್ಕೊಂಬ ಇಡು ಬರೀ ಇದಾಕತೇನಿಲ್ಲ, ಎರಡು ಕಪ್ನಾಗ ಸೋಸ್ ಬಿಡು, ಅದ್ರಾಗ ನಡೀತೈತಿ.
ಇದ್ರ ಪ್ಲಾಸ್ಟಿಕ್ ಕಪ್ನೆ ಸೋಸ್ಲ್ಯಾಕ?
ಇವ ಸೋಸ್ಬಿಡ, ಅದಕ್ಕೇನಾಕತಿ, ಕುಡಿದು ಒಗ್ಯಾಕೆ ಬರ್ತೈತಿ. ಈಗ ಬಾಂಡೆ ತಿಕ್ಕೊಂಬಂದೇವು, ಮತ್ತೇನು ಮತ್ತೆ ಬಾಂಡೆ ಕೊಡ್ತಾವು, ಮತ್ತಿನ್ನು ಶೇಂಗಾ ಹೊಡ್ಯಾಕೆ ಹೋಗ್ಬೇಕು, ಬರೀ ಇದನ್ನ ಮಾಡ್ಕೊಂತ ಕುಂದ್ರದಾಕತಿ. ಮೊದ್ಲು ನಾವು ಹೊರೆ ಇದು ಇಲ್ಲ, ಕೈ ಬಿಡುವಿಲ್ಲ ಏನಿಲ್ಲ, ಅದ್ರ ಸೋಸ್ ಬಿಡ ನಡಿತೈತಿ.
ಈಗ ಎದಕ್ಕೆ ಹೋದ್ರಕ್ಕ ಅತ್ತಿಯಾರ ಕಡೆ ಮನೆಗೆ?
ಇದು ಚೊಂಗ್ಯಾಕ ಸುಸ್ಲ ಮಾಡಕ್ ಬಾ ಅಂದ್ರಂತ. ಅವ್ರು ದೊಡ್ಡ ಅತ್ತಿಯಾರಿಲ್ಲ, ಏನೋ ಊರಿಗೆ ಹೋಗ್ಯಾರಂತ, ಏನೋ ಕೆಲಸ ಐತಂತ. ಅದಕ್ಕೆ ಬಂದು ಒಟ್ಟು ಮುದ್ಕವ ಆಕೆಗೆ ಎಲ್ಲ ತಿರುವಿ ಕೊಡ್ತಾವ ಹಿಟ್ಟದು, ಆಕೆಗೆ ಬೆಲ್ಲ ಅದು ಹಾಕಕ್ಕೆ ಗೊತ್ತಾಗೋದಿಲ್ಲ, ಹೆಚ್ಚು ಕಮ್ಮಿ ಮಾಡ್ತಾಳ, ಒಟ್ಟು ಸುಸ್ಲ ಮಾಡಿ ಕೊಟ್ಟು ಹೋಗಂದ್ರಂತ ಅವ್ರು ಏನೋ ಬಂದು. ಅದಕ್ಕೆ ಆ ತೋರ್ವ ಹಿಂಗೆ ಹೇಳ್ಯಾರ, ಹೋಗಿ ಬರ್ತೇನೆ ಅಂತ ಹೋದ್ರು.
ನಾವು ಮಾಡ್ಬೇಕಲ್ಲಕ್ಕ ಸುಸ್ಲಾನ?
ಮಾಡೋಣ ಅಂತೇಳಿ ಮತ್ತು ನಿನ್ನೆ ಚೊಂಗೆ ಸುಸ್ಲ ಅದು ನಿನ್ನೆ ಮಾಡೋದಿತ್ತ, ಮತ್ತು ಏಕಾದಶಿ ಅಲ್ಲ, ಚೊಂಗೆ ಅದು ತಿನ್ನಕ್ಕೆ ಬರೋದಿಲ್ಲ, ಮತ್ತು ಒಪ್ಪತ್ತಿರ್ತೇವಲ್ಲ, ಮಾರನೇ ದಿವಸ ಮಾಡಿದ್ರೆ ಆತ್ ಬಿಡ ಅಂತೇಳಿ ಮತ್ತು ಇವತ್ತು ಸಂಜೆ ಮುಂದೆ ಸುಸ್ಲ ಮಾಡೋಣಂತ ಇವತ್ತು. ಚೊಂಗೆ ಅದು ರಾತ್ರಿ ಮಾಡಿಬಿಡೋಣಂತ. ಹೆಂಗೂ ರೊಟ್ಟಿ ಅದು ತಿಂದಿರ್ತಾರ, ಈಗ ಮಧ್ಯಾಹ್ನ ಗಂಡ್ಮಕ್ಳಿಗೂ ಕಟ್ ಕಲಸೈತೆ ಹೊಲಕ್ಕೆ. ರಾತ್ರಿ ಏನೈತಲ್ಲ ಚೊಂಗೆ ಸೂಸ್ಲ ತುಪ್ಪ ತಿಂದ್ರಾತು, ಹೌದಿಲ್ಲ?
ಹ್ಞೂ ಅಕ್ಕ, ಅಷ್ಟು ಮಾಡೋಣ ಅಂತ ಅಕ್ಕ. ಇದು ಇನ್ನು ಮತ್ತೊಂದು ನಲ್ವತ್ತು ದಿನ ನೋಡಕ್ಕ.
ಹ್ಞೂ, ನಮ್ಮ ಮನ್ಯಾಗ ಒಂದು ನಲ್ವತ್ತು ದಿನ. ಈಗ ಒಬ್ಬೊಬ್ರ ಮನ್ಯಾಗ ಹೆಂಗೆ ಇರ್ತೈತಿ, ಒಂದನೇ ದಿನ ಮತ್ತು ಮೂರನೇ ದಿನ ಹತ್ತನೇ ಜನ ಜಾತಕ ಅಂತ ಹಿಂಗೆ ಇರ್ತಾವ ಅವು. ಈ ನಮ್ಮ ಅಕ್ಕಾರ ಗಂಡನ ಮನ್ಯಾಗ ಹೆಂಗೈತಿ, ಮೂರು ಒಂದನೇ ದಿನ ಮಾಡ್ತಾರ, ಆಮೇಲೆ ಮೂರನೇ ದಿನ ಜಾತಕ ಅಂತ ಮೂರು ದಿನಕ್ಕೊಮ್ಮೆ ಮಾಡ್ತಾರೆ ಚೊಂಗೆನ. ಹತ್ತನೇ ದಿನ ಜಾತಕ ಮುಗೀತವ್ರದ್ದು. ಆ ಯವ್ವ ನಿಮ್ದ ಬೇಷ್ ಬಿಡ, ನಮಗರ ಚೊಂಗೆ ಜಗ್ಗ ಇಷ್ಟವ ಯವ್ವ, ನಾವು ನಿಮ್ಮನ್ನ ನೆನಸಿರ್ತೇವೆ ನೋಡೋರ್ ಮನ್ಯಾಗ ನಲ್ವತ್ತು ದಿನ ಐತಿ, ದಿನ ಮಾಡ್ಕೊಂಡು ತಿಂತಾರ ಅವ್ರು. ನಾವು ಬರೇ ಒಂದು ಮೂರು ದಿವ್ಸ ದಿವ್ಸ ಇರ್ತೈತಿ ಮಾಡೋದು, ನಮ್ಗೆ ಚೊಂಗ್ಯಾರ ಇಷ್ಟ ಅಂತ ಇರ್ತಾಳ ಆಕಿ.
ಹೌದನಕ್ಕ? ಮತ್ತು ನಿಮ್ಮ ತವ್ರ ಮನ್ಯಾಗಕ್ಕ ಅಲ್ಲೇ ಎಷ್ಟು ದಿನ ಮಾಡ್ತಾರಕ್ಕ?
ಏನಿಲ್ಲ, ಅಲ್ಲಿ ನಲ್ವತ್ತು ದಿನ ಅವರು ಜಗ್ಗ ಜೀವ ಎಲ್ಲರೂ ಚೊಂಗೆ ಕಲೆ. ಹಾಗಾಗಿ ಒಂದಿನ ಬಿಟ್ಟು ಒಂದಿನ ಮಾಡೇ ಬಿಟ್ಟಿರ್ತಾರೆ ಅವರು. ಚಪಾತಿನ ಮರಿದ ನೋಡು ಚೊಂಗೆ ಹಬ್ಬದಾಗ, ಚೊಂಗೆ ಸೂಸ್ಲಾ ತುಪ್ಪ, ಇಲ್ಲತ್ತಂದ್ರೆ ಅರದ ಖಾರ ತುಪ್ಪ ಹಿಂಗೆ ತಿಂತಾರ. ನಮ್ಮ ಮನ್ಯಾಗ ಎಲ್ಲರೂ ಜೀವ ಅದಾರ, ಹಾಗಾಗಿ ಹಂಗೆ ತಿಂತಾರೆ ನೋಡು.
ನಮ್ಮ ಕಡೆನೂ ನಲ್ವತ್ತು ದಿನ ಮಾಡ್ತಾರಕ್ಕ ಆ ಚೊಂಗೇನ.
ಹಾಂ, ಅವು ಬೇಷವ ಅದು. ಸಂಜೆ ಮುಂದೆ ಮಾಡೋಣ ತಗೋ ನಾವು. ದೌಡ ಹಿಟ್ಟನಾದ ಇಟ್ವಿ ಅಂದ್ರೆ ನೆನಿಬೇಕದು, ನೆನೆದಷ್ಟು ಚಲೋ ಆಕಾವ ಅವು ಚೊಂಗೆ. ಇವಾಗ ಚೊಂಗೆ ಮನೆ ಮ್ಯಾಲೆ ಐತಿ, ನೀಲ ತೆಗೆದು ವರ್ಷ ಇಡ್ಬೇಕೇವ ಅದನ್ನ.
ಸಂಜೆ ಮುಂದೆ ತೆಗೆದು ಒರೆಸ್ತೀನಿ ತಗೋಕ್ಕ. ಹಂಗಿದ್ರಾಗ ರಟ್ಟಿನ ಡಬ್ಬ ಹಾಕಿಟ್ಟಿತ್ತಲ್ಲ ಚೊಂಗೆ ಮನಿನ?
ಹ್ಞೂನೇವ, ಮತ್ತು ಬಿರುಕು ಬಿಡ್ಲಿ ಬಿಡ್ಲಿ ಮ ಇದ್ರದ್ದು ಇರ್ತೈತೆ, ಅದು ಮೊದಲು ಸೂಕ್ಷ್ಮ ಇರ್ತೈತಿ. ಅದಕ್ಕೆ ಒಂದು ಅರ್ಬ್ಯಾಗ ಸುತ್ತಿ ರಟ್ಟಿನ ಡಬ್ಬ್ಯಾಗ ಹಾಕಿಡ್ಸಿದ್ರು ಅತ್ತಿಯಾರು. ಜ್ವಾಕಿಲೆ ತೆಗೆದು ಇಟ್ಕೊಳ್ಳೋದು ಬೇಷ್ ಅದು. ಒಬ್ಬೊಬ್ರ ಮನ್ಯಾಗ ಇರ್ತೈತಿ, ಒಬ್ಬೊಬ್ರ ಮನ್ಯಾಗ ಇರೋದಿಲ್ಲ ಇದು ಚೊಂಗೆ ಹಬ್ಬ. ಹಾಗಾಗಿ ಚಪಾತಿ ಕಲ್ಲು ಮನೆ ಎಲ್ಲರ ಮನ್ಯಾಗ ಇರ್ತಾವ, ಇರ್ಲಿಲ್ಲ ಅಂದ್ರೆ ಕೊಡ ಒಟ್ಟು ಅಂತಂದು ಇಸ್ಕೊಂಬರಾಕ್ ಬರ್ತೈತಿ. ಶರತ್ ಅನ್ನೋರು ಕಮೆಂಟ್ ಹಾಕಿದ್ರಿ, ಅವರ ಮಗಳ ಹೆಸರು ಆದ್ಯ ಅಂತ ಹೇಳ್ರಿ. ಅವ್ರಿಗೆ ಹಾಯ್ ಹೇಳ್ರಿ ಅಂತ ಕಮೆಂಟ್ ಹಾಕಿದ್ರು. ಹಾಯ್ ಆದ್ಯ ಪುಟ್ಟ, ಆಯರ ಕೊಟ್ಟ ಭಗವಂತ ಕಾಪಾಡಲಿ, ಎಲ್ಲ ಒಳ್ಳೇದಾಗಲಿ ಪುಟ್ಟ ನಿನಗೆ. ಕಾವ್ಯ ಅನ್ನೋರು ಕಮೆಂಟ್ ಹಾಕಿದ್ರಿ, ಅವ್ರದ್ದು ಹುಟ್ಟಿದಬ್ಬ ಐತಂತ್ರಿ, ವಿಶ್ ಮಾಡ್ರಿ ಅಂತ ಕಮೆಂಟ್ ಹಾಕಿದ್ರಿ. ಹುಟ್ಟುಹಬ್ಬದ ಶುಭಾಶಯಗಳು ಕಾವ್ಯ ಅವರೇ, ಆಯುರ ಕೊಟ್ಟ ಭಗವಂತ ಕಾಪಾಡಲಿ ರೀ, ಎಲ್ಲ ಒಳ್ಳೇದಾಗ್ಲಿ ರೀ ನಿಮಗೆ. ಪೂಜಾ ಹಿರೇಮಠ ಅನ್ನೋರು ಕಮೆಂಟ್ ಹಾಕಿದ್ರಿ, ಅವರ ಆರು ವರ್ಷದ ಮಗಳದ ಅಂತ್ರಿ, ತ್ರಿಷಿಕಾ ಅಂತ ಹೇಳ್ರಿ. ಅವ್ರಿಗೆ ಹಾಯ್ ಹೇಳ ಅಂತ ಕಮೆಂಟ್ ಹಾಕಿದ್ರಿ. ಹಾಯ್ ತ್ರಿಷಿಕಾ ಪುಟ್ಟ, ಆಯುರ ಕೊಟ್ಟ ಭಗವಂತ ಕಾಪಾಡಲಿ, ಎಲ್ಲ ಒಳ್ಳೇದಾಗಲಿ. ಧನ್ಯವಾದಗಳು ಪುಟ್ಟ, ನಮ್ಮ ಕತೆಗಳನ್ನು ಇಷ್ಟಪಟ್ಟು ನೋಡ್ತಿ ಅಂತ ಪುಟ್ಟ, ತುಂಬ ಖುಷಿ ಆಯಿತು ಪುಟ್ಟ. ಪವಿತ್ರ ಅನ್ನೋರು ಕಮೆಂಟ್ ಹಾಕಿದ್ರಿ, ಜುಲೈ ಎಂಟನೇ ತಾರೀಕಿಗೆ ಅವ್ರ ಮದುವೆ ವಾರ್ಷಿಕೋತ್ಸವ ಐತಂತ್ರಿ, ವಿಶ್ ಮಾಡಂತ ಕಮೆಂಟ್ ಹಾಕಿದ್ರಿ. ಮದುವೆ ವಾರ್ಷಿಕೋತ್ಸವದ ಶುಭಾಶಯಗಳು ಸಿಸ್ಟರ್, ಆಯುರ್ ಕೊಟ್ಟ ಭಗವಂತ ಕಾಪಾಡಲಿ ರೀ, ಎಲ್ಲ ಒಳ್ಳೇದಾಗಲಿ ನಿಮಗೂ. ಸುಹಾಸಿನಿ ಪಾಟೀಲ್ ಅನ್ನೋರು ಕಮೆಂಟ್ ಹಾಕಿದ್ರಿ, ಹಾಯ್ ಹೇಳಂತ ಹೇಳ್ರಿ. ಹಾಯ್ ಸುಹಾಸಿನಿ ಅವರೇ, ಆಯುರ್ ಕೊಟ್ಟ ಭಗವಂತ ಕಾಪಾಡಲಿ ರೀ, ಎಲ್ಲ ಒಳ್ಳೇದಾಗಲಿ ನಿಮಗೂ. ಸುಜಾತ ಅನ್ನೋರು ಕಮೆಂಟ್ ಹಾಕಿದ್ರಿ, ಜುಲೈ ಒಂಬತ್ತನೇ ತಾರೀಕಿಗೆ ಅವರ ಮಗ ಆ, ಮಗನ ಹೆಸರು ದತ್ತ ಅಂತ ಹೇಳ್ರಿ, ಅವ್ರದ್ದು ಹುಟ್ಟಿದ ಹಬ್ಬ ಐತಿ ವಿಶ್ ಮಾಡಂತ ಕಮೆಂಟ್ ಹಾಕಿದ್ರಿ. ಹಾಯ್ ಹಾಯ್ ಪುಟ್ಟ, ಆ, ಹುಟ್ಟುಹಬ್ಬದ ಶುಭಾಶಯಗಳು ಪುಟ್ಟ ನಿನ್ಗೆ, ಆಯುರ್ ಕೊಟ್ಟ ಭಗವಂತ ಕಾಪಾಡಲಿ, ಎಲ್ಲ ಒಳ್ಳೇದಾಗಲಿ ಪುಟ್ಟ ನಿನಗೆ. ಶಂಕರ್ ಪಾಟೀಲ್ ಅಂತ ಹೇಳ್ರಿ, ಅವರ ವೈಫ್ ಮಹಾರಾಷ್ಟ್ರದವ್ರು ಅಂತ್ರಿ ಅವರು. ಅವ್ರ ಮಗನ ಎಂಟನೇ ತಾರೀಕಿಗೆ ಹುಟ್ಟಿದ ಹಬ್ಬ ಐತಿ ವಿಶ್ ಮಾಡ್ಬೇಕಾ ಅಂತ ಕಮೆಂಟ್ ಹಾಕಿದ್ರೆ. ಹೆಸರು ಓಂಕಾರ ಪಾಟೀಲ್ ಅಂತ ಹೇಳ್ರಿ. ಹುಟ್ಟುಹಬ್ಬದ ಶುಭಾಶಯಗಳು ಪುಟ್ಟ, ಆಯುರ್ ಕೊಟ್ಟ ಭಗವಂತ ಕಾಪಾಡಲಿ, ಎಲ್ಲ ಒಳ್ಳೇದಾಗಲಿ ಪುಟ್ಟ ನಿನಗೂ. ಆ, ಯಾರೆಲ್ಲ ನಮ್ಮ ಚಾನಲ್ ನೋಡಾತಿರಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ, ಲೈಕ್ಸ್ ಕೊಡೋದು ಮರಿಬೇಡ್ರಿ, ದಯವಿಟ್ಟು ದಯವಿಟ್ಟು ಲೈಕ್ಸ್ ಕೊಡ್ರಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅವ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊರಿ. ಸಬ್ಸ್ಕ್ರೈಬ್ ಮಾಡಿದವರಿಗೆ ತುಂಬ ಹೃದಯದ ಧನ್ಯವಾದಗಳು ರೀ. ಮುಂದಿನ ಕಥೆಯೊಂದಿಗೆ ಮತ್ತೆ ಬರ್ತೀವಿ ರೀ. ನಮಸ್ಕಾರ ರೀ.